ಕಂಪ್ಲೇಂಟ್ ಕೊಟ್ಟಿದ್ರು, ಕೇಸ್ ಆಗಿತ್ತು.
ಏನು ಕೇಸು?
ಅದೇ ಒಂದು ಹುಡುಗಿದು ಫೋಟೋ ತಕ್ಕಂಡೆಲ್ಲ ಇದು ಮಾಡ್ಕೊಂಡಿದ್ರಲ್ಲ ಒಂದ್ 2 ವರ್ಷದ ಹಿಂದೆ.
ಹಾಂ ಹಾಂ.
ಅವ್ನ ಫೋಟೋ ತುಮಕೂರಲ್ಲಿ ಇಲ್ವಾಕ?
ಹ್ಞೂ, ಇರಲಿ, ನಾವು ಅವಾಗ ಎಲ್ಲ ಬುದ್ಧಿ ಹೇಳಿ ಬಿಟ್ಟು ಬಂದಿದ್ವಲ್ಲ.
ಈಗ ಹಂಗಲ್ವಂತೆ, ಅವಳು ಅವನನ್ನೇ ಮದುವೆ ಆಗ್ತೀನಿ ಅಂತ ಇಲ್ಲಿ ಕೋರ್ಟಲ್ಲಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿ ಜೈಲಿಗೆ ಕಳ್ಸಿರೋದು. ನನಗೆ ಹೇಳೋದಕ್ಕೆ ಅಮ್ಮ, ನಾನು ಹೇಳ್ತೀನಿ ಕೇಳ್ರಿ.
ಏ, ನಾವು ಹಂಗೆಲ್ಲ ಮಾಡ್ಕೊಳ್ಳಲ್ಲ ಬಿಡು.
ಅಲ್ಲಿ ಅವ್ರ ಅಮ್ಮ ನಾಟಕ ಆಡ್ತಿದ್ದಾಳೆ, ಇಲ್ಲಿ ಜಡ್ಜು ಸರಿಯಾಗಿ ಬೈದ್ ಕಳ್ಸಿದಾರೆ ಅವಳಿಗೆ.
ಹಾಂ ಹಾಂ
ನಾನು ಜೈಲಿಂದ ರಿಲೀಸ್ ಆಗಿರೋದು.
ಹಾಂ
ಅವಳ ಫೋಟೋ ಎಲ್ಲ ಪೂರ್ತಿ ನನಗೆ ಕಳ್ಸ್ಯಾಳ, ನಿಮ್ಮ ಮಗಂದು ಅವಳ್ದು ಎಲ್ಲ ತಪ್ಕೊಂಡು ಮುದ್ದಾಡ್ತಿರೋದ.
ಹಾಂ.
ಜಡ್ಜ್ ಮುಂದೆ ನಿನ್ ನನ್ನ ಗಂಡ ಅಂತ ಹೇಳೋದಾಳೆ ನನ್ನ.
ಯಾರನ್ನ? ಹಾಂ
ಇಲ್ಲಿ ನೀನು ಇವನ್ ನನ್ನ ಬಾಳ ಹಾಳು ಮಾಡಿದ್ದು ಅಂತ ಇನ್ನೊಂದು ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅವನ ಮೇಲೆ.
ಹಾಂ.
ಯಾರ ಮೇಲೆ? ನಿಮ್ಮ ಹುಡುಗನ ಮೇಲೆ.
ಯಾವಾಗ?
ಅವೆಲ್ಲ ನನ್ನ ಹತ್ರ ರೆಕಾರ್ಡ್ಸ್ ಎವಿಡೆನ್ಸ್ ಇದೆ. ಅದು ಅಲ್ದಲೆ ಇನ್ನೂ ಒಬ್ಬ ಹುಡುಗ ಇದ್ದಾನೆ, ಅವನ ಹೆಸ್ರು ನಾನು ಹೇಳ್ತೀನಿ ಕೇಳ್ರಿ.
ಅಲ್ಲ ಕಣಪ್ಪ, ನೀನು ಯಾರಪ್ಪ?
ಇನ್ನೊಬ್ಬ ಪ್ರಮೋದ್ ಅಂತ ಇದ್ದಾನೆ.
ಹಾಂ.
ಇವ್ರ ಅಮ್ಮ ಇವರೆಲ್ಲ ಸೇರ್ಕೊಂಡು ಅವನ ಜೊತೆ ಕಳ್ಸಿರೋನ್ ಇನ್ನೊಬ್ಬ ಇದ್ದಾನೆ.
ಈಗ ಹುಡುಗಿ ಮದುವೆ ಆಗಿಲ್ವಾ?
ಇವರೇ ತಾಳಿ ಕಟ್ಸಿ ಬಿಡ್ಸಿದ್ರು ಕಣಮ್ಮ ನನ್ನ ಕೈಲಿ. ನನ್ನ ಜೈಲಿಗೆ ಹಾಕ್ಸಿದ್ರು. ನಾನು ಜೈಲಿಂದ ನನ್ನ ಕೇಸ್ ನಾನೇ ವಾದ ಮಾಡಿ ಬಿಡುಗಡೆ ಆಗಿದ್ದು.
ನೀನು ಮದುವೆ ಆಗಿದ್ಯಾ ಹುಡುಗಿನ?
ಅವರೇ ತೋರ್ಸಿ ತಾಳಿ ಕಟ್ಸಿದ್ರು ನನಗೆ.
ಹಾಂ
ನಾನು ಮದುವೆಗ ಗಂಡು ತಾಳಿ ಕಟ್ಸಿದ್ ನನ್ನ ಕೈಲಿ.
ಹಾಂ
ನಿಮ್ಮ ಹುಡುಗನ ಜೊತೆ ಕಳ್ಸಿದ್ದು ಒಂದು.
ಹಾಂ.
ಇವರು ಹುಡುಗಿ ಮನೆ ರಂಗಾರಿ ಈಗ ಮತ್ತೆ ಈಗ ಅವನ್ನೇ ಮದುವೆ ಮಾಡ್ತೀವಿ, ಅವನಿಗೆ ಕೊಟ್ಟಿ ಅಂತ ಹೇಳ್ತಾರೆ.
ಯಾರು, ನನ್ನ ಮಗನಿಗೆ?
ಹ್ಞೂ,
ನನ್ನ ಮಗಂಗೆ ಅದು ಹೆಂಗೆ ನಾವು ಮಾಡ್ಕೊಂಬಿಡ್ತೀವಿ?
ಅದಕ್ಕೆ ನಾನು ಹೇಳ್ತಿರೋದಮ್ಮ, ಅದನ್ನ ಡಿಕ್ಲೇರ್ ಮಾಡ್ತಾಳ್ರಿ.
ಹ್ಞೂ.
ಪೋಸ್ಕೋ ಆಕ್ಟಲ್ಲಿ 15 ವರ್ಷದ ಹುಡುಗಿನಲ್ಲಿ ಇವ್ನು ಹೆಂಗೆ ಫೋಟೋ ತಕ್ಕಂಡ್ ಅಂತೇಳಿ ನಮ್ಮ ತಾಯಿ ಕಂಪ್ಲೇಂಟ್ ಕೊಟ್ಟಿದೆ.
ಹಾಂ.
ಏನಮ್ಮ, ಯಾಕೆಂದ್ರೆ ನಾನು ಜೈಲಿಗೆ ಹೋಗಿ ಬಂದಿನಮ್ಮ. ನಿಮ್ಮ ಹುಡುಗ ಒಳ್ಳೆನೇ ಇರ್ಬೋದು, ಆದರೆ ನನಗೆ ಗೊತ್ತಿಲ್ಲ ಅವ್ನ ಕ್ಯಾರೆಕ್ಟರ್ ಏನು ಅಂತ.
ಹ್ಞೂ.
ನೀವು ನಮ್ಮ ತಾಯಿ ಅಂತ ಹೇಳ್ತೀನಿ.
ನಮ್ಮ ಹುಡುಗ ಒಳ್ಳೆಯ ಹುಡುಗನೇ. ಹಾಂ
ಅಲ್ಲ ಅಮ್ಮ, ನಾನು ಹೇಳ್ತೀನಿ ಕೇಳ್ರಿ. ನಾವು ಇಡೀ ಊರನ್ನೇ ಬಿಟ್ಟು ಬಂದು ಒಂದು 3 ವರ್ಷ ಆಯ್ತು ಆಲ್ರೆಡಿ. ನಮ್ಮ ಮನೆನೇ ಹಾಳು ಮಾಡಿರೋರು.
ಹಾಂ.
ನಾನು ಅವಳಿಗೆ ಬುದ್ಧಿ ಹೇಳಿದ್ದೆ ಹುಡುಗಿಗೆ, ಇವಳನ್ನೆಲ್ಲ ಕರ್ಕೊಂಡು ಅವ್ರ ಇವ್ರ ಜೊತೆ ಎಲ್ಲ ಕಳ್ಸೋದು ಮಾಡೋದು.
ಈಗ
ಈಗಲೂ ಕರ್ಕೊಂಡು ಕರ್ಕೊಂಡು ಎಲ್ಲೆಲ್ಲಿಗೋ ಹೋಗಿ ತಿರುಗ್ತಿದ್ದಾರೆ. ಅವಳು ಮಾಡಿರೋ ತಪ್ಪಲ್ವ? ಅವ್ರು ರಕ್ಷೆ ಬಂಧನ ಏನೋ ರಾಖಿ ಕಟ್ಸ್ಬಿಟ್ಟು ನಿಮ್ದೆಲ್ಲ ಅಲ್ಲಿ ನಿಮ್ಮ ಹುಡುಗಗೆ ತುಂಬ ಹೊಡೆದ್ಬಿಟ್ಟು ಎಲ್ಲ ಮಾಡಿದ್ರಂತಲ್ಲ, ನಿಜನೇಮ್ಮ?
ಹ್ಞೂ, ನಾನು ರಕ್ಷಾಬಂಧ ಕಟ್ಟಿಸಿ ಆ ಹುಡುಗಿಗೆ.
ಅಲ್ಲಮ್ಮ, ಇಲ್ಲಿ ನಿಮ್ಮ ಹುಡುಗಗೂ ತುಂಬ ಹೊಡೆದ್ರು ಅಲ್ಲಿ ಅವ್ರ ಅಣ್ಣನ ಗೋಡನ್ನಲ್ಲಿ.
ಹ್ಞೂ. ಗೊತ್ತು, ಹೊಡೆದ್ರು ನಮ್ಮ ಹುಡ್ಗಂಗೆ. ನಾನು ಹೊಡೆದ್ರು ಹೊಡೀಲಿ ಅಂತ ಸುಮ್ಮನೆ ಆದೆ.
ಅವನ್ನ ಸಾಯ್ಸಕ್ಕೆ ಇಲ್ಲಿ ಸಾಯ್ಸಕ್ಕೆ ಹೋಗಿದ್ರು ಅವತ್ತ.
ಹಾಂ
ಅವನ್ನೆಲ್ಲ ಅನ್ಭೋಗ್ಸಿ ಏನೋ ಒಂದು ಒಳ್ಳೆ ಜೀವನ ಮಾಡಬೇಕು ಅಂತ ಬಿಟ್ಟು ಬಂದಲ್ವೇನಮ್ಮ?
ಹಾಂ ಹ್ಞೂ ಹ್ಞೂ.
ಹಾಂ, ಅದಾದ್ಮೇಲೆ ಏನಮ್ಮ ಇವರು ಒಟ್ಟಿಗೆ ಅನ್ನ ತಿನ್ನ ನನ್ನ ಮಕ್ಳು ಇವರೆಲ್ಲವ.
ಹಾಂ, ಇವಾಗ ನಿಮ್ದು ಯಾವ ಊರಪ್ಪ?
ಎತ್ತ ತಾಯಿ ನಾನು ನಮ್ಮ ಒಂದೇ ಕ್ಯಾಸ್ಟ್ ಕಣಮ್ಮ. ನಾನು ಒಬ್ಬ ಹುಡುಗಾಗ ಹೇಳ್ತೀನಮ್ಮ, ನಮ್ಮ ತಾಯಿ ನಮ್ಮ ಅಮ್ಮ ಹೇಳ್ತು, ನಿನ್ನ ಮಗನ್ನ ಸೇಫ್ ಮಾಡೇ ಮಾಡ್ತೀನಿ ನಾನು.
ಹಾಂ ಹಾಂ.
ಕರೆಕ್ಟ್ ಅಲ್ವೇನಮ್ಮ?
ಅದು ಇರಲಿ ಕಣಪ್ಪ, ಇದನ್ನ ನಾವು ಮುಗಿಸಿ ಆಗಲೇ ಬಿಟ್ಟು ಬಂದಿದ್ವಲ್ಲಪ್ಪ.
ಇವನು ಇದು ಏನು ಗೊತ್ತೇನಮ್ಮ, ನಾನು ಸೇಫ್ ಮಾಡ್ತೀನಿ ಅಂತ ಹೇಳ್ತೀನಿ, ಅದು ಕಾನೂನು ಪ್ರಕಾರ ಬಂತು ಅಂದರೆ ಏನಮ್ಮ, ಇವರು ಒಂದು ಡಿಕ್ಲೇರ್ ತಗೋಬೇಕಲ್ಲಿ ಏನಮ್ಮ.
ಹಾಂ.
ಈಗ ನಿನ್ನ ಮಗಂದು ನಂದು ಅವ್ರದ್ದು ಎಲ್ಲ ಫೋಟೋಗಳೆಲ್ಲ ಕೊಟ್ಟು ಬಂದಿದ್ದೀನಿ.
ಹಾಂ.
ಇಲ್ಲಿ 8 ಜನ ಬರ್ತಿದ್ದಾರೆ ಈಗ.
ಹಾಂ.
8 ಜನದಲ್ಲಿ ನಿಮ್ಮ ಮಗಂದೇ ಫಸ್ಟು
ಹಾಂ.
ಎಲ್ವೇನಮ್ಮ? ಅದರಲ್ಲಿ ನೀವು ಇರೋ ವಿಚಾರ ನಮಗೆ ಹಿಂಗೆ ಹಿಂಗೆ ನಡೆದಿತ್ತು, ರಕ್ಷಾಬಂಧನ ಮಾಡಿದ್ರು ಇವರೆಲ್ಲ, ನನ್ನ ಮಗುಗೆ ಹಿಡ್ಕೊಂಡು ಹೊಡೆದ್ರು, ಆಮೇಲೆ ಇಲ್ಲೆಲ್ಲ ಡಿಕ್ಲೇರ್ ಮಾಡ್ಕೊಂಬಿಟ್ಟು ನಮಗೂ ಇವ್ರಿಗೂ ಸಂಬಂಧ ಇಲ್ಲ ಅಂತೇಳಿ ಅವಾಗಲೇ ಬಂದಿದ್ದು ನಾವು ಅಂತ ಹೇಳ್ಬಿಡಮ್ಮ.
ಹ್ಞೂ. ಹಾಂ. ಹಾಂ ಹಾಂ. ಹಾಂ, ಆಯ್ತು, ಹೇಳ್ತೀನಿ ನಾನು.
ರಾಖಿ ಕಟ್ಸಿರೋ ಎಲ್ಲ ನನಗೆ ಮೆಸೇಜಲ್ಲಿ ಇದ್ದಾವೆ, ಎಲ್ಲ ನಾನು ಇಟ್ಟಿದ್ದೀನಿ.
ಆಯ್ತಾ?
ಅವನಿಗೆ ಹೊಡೆದಿದ್ನೂ ಹೇಳಿದಾಳೆ, ಅವ್ನು ನಿನಗೆ ನಿಮ್ಮ ಮಗುಗೆ ರಕ್ಷಾಬಂಧನ ಮಾಡಿದ್ನೂ ಹೇಳಿದಾಳೆ, ಎಲ್ಲ ನಾನು ಇಟ್ಟಿದ್ದೀನಿ.
ಹಾಂ. ಹ್ಞೂ, ನಾನೇ ಕಟ್ಟಿದ್ದು ರಕ್ಷಾಬಂಧನನ.
ಹ್ಞೂ,
ಹಾಂ.
ಅಷ್ಟೊಂದ ಅದೆಲ್ಲ ಸತ್ಯ ಏನಮ್ಮ ಅಲ್ವಾ?
ಹಾಂ, ಸತ್ಯನೇ ಅದು.
ಯಾಕೆ ಗೊತ್ತೇನಮ್ಮ, ಇಲ್ಲಾಂದರೆ ನಿಮ್ಮನೆ ಹಾಳು ಮಾಡಿಬಿಡ್ತಾರೆ ನೆಕ್ಸ್ಟ್ ಈಗ.
ಹಾಂ, ನಮ್ಮನೆ ಹಾಳು ಮಾಡಕ್ಕೆ ಬಂದ್ರೆ ಕೆಳತಾಗ ಕಡ್ದು ಬಿಡ್ತೀನಿ ಅವಳನ್ನ.
ಇನ್ನು ನೆಕ್ಸ್ಟ್ ಇನ್ನೊಬ್ಬ ಇದ್ದಾನೆ, ಅವ್ನು ಯಾರೋ ಚನ್ನಪಟ್ಟಣದನು, ಅವನು ಪ್ರಮೋದ್ ಅಂತ, ಅವರು ಬರ್ತಡೇ ಪಾರ್ಟಿಗೆಲ್ಲ ಅವನ ಜೊತೆ ಎಲ್ಲ ಕಳ್ಸಿಕೊಟ್ಟಿದ್ದಾರೆ.
ಹಾಂ. ಹಾಂ.
ಅವ್ರು ಬೇರೆ ಥರಕ್ಕೆ ಮಾಡಿದಾನೆ, ಇವರೇ ಎಲ್ಲ ಜೊತೇಲಿ ಫ್ರೆಂಡ್ ಮಾಡಿಕೊಟ್ಟು ಎಲ್ಲ ಕಳ್ಸಿರೋದು. ಅವನದು ಎವಿಡೆನ್ಸ್ ಸಿಕ್ಕಿದೆ.
ಹಾಂ.
ಕೊನೆಗೆ ಅವನ ಜೊತೆ ಕಳ್ಸಿರೋವೆಲ್ಲ ಫೋಟೋ ಇದ್ದಾವೆ, ನನ್ನ ಜೊತೆ ಕಳ್ಸಿರೋವು ಒಂದು ಫೋಟೋ ಇದ್ದಾವೆ.
ಹಾಂ. ಹಾಂ.
ಇವ್ರವ್ ಹೇಳ್ತಿರೋದು ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ, ನೀನೇ ಹಳೆ ಮೈಯ ಅಂತ ಹೇಳ್ತಿರೋದು ಈಗ.
ಯಾರಿಗೆ? ನನ್ನ ಮಗನಿಗೆ?
ನಿನ್ನ ಮಗ ಹಳೆ ಮೈ ಅಂತೆ.
ಹಾಂ, ಚಪ್ಪಲಿ ತಗೊಂಡು ಹೊಡಿತೀನಿ ಅವಳಿಗೆ.
ನನ್ನ ಜೊತೆ ಒಂದು 6 ತಿಂಗಳು ಬಿಡಿಸಿ ನನಗೆ ಹುಟ್ಟಿರೋ ಮಗ ಅವಾಸನ್ ಮಾಡಿಸ್ಬಿಟ್ಲು.
ಹಾಂ.
ಈಗ ನಿನ್ನ ಮಗನ್ನೇ ನೀನು ನನ್ಕಿಂತ ಅವನೇ ಚೆನ್ನಾಗಿದ್ದಾನಂತೆ.
ಇವಾಗ ನಿನಗೆ ಮಗು ಎಲ್ಲ ಆಗೈತೆ.
ಅಯ್ಯೋ, ಎಲ್ಲ ತಗ್ಸಾಕಿರು ಕಣಮ್ಮ.
ಹಾಂ.
ನನ್ನ ಜೈಲಿಗೆ ಕಳ್ಸಿದ್ರು, ಆ ಹುಡುಗಿನೂ ಒಳಗೆ 10 ತಿಂಗಳು ಒಳಗೆ ಹಾಕಿದ್ರು, 11 ತಿಂಗಳು.
ಹಾಂ.
ಅಯ್ಯೋ, ನಮ್ಮ ಮನೆ ಕುಟುಂಬ, ನಮ್ಮ ಅಪ್ಪನ ಜೈಲಿಗೆ ಹಾಕಿರು.
ಓಹೋ ಹೋ ಹೋ, ಇವಳೇ ನಂಗೆ ಸ್ವರ್ಗ್ಯದ ಮುಂಡೆ.
ಅಯ್ಯೋ, ನಮ್ಮ ನಮ್ಮ ತಾಯಿಗೆ ಹೊಡೆದಿರೋದ ಸೀರೆ ಬಿಚ್ಚಿ ಹೊಡೆದಿರೋದ ದುಡ್ಡು ಇಸ್ಕೊಬಿಟ್ಟು ನಮ್ಮ ಮನೆ ನಾನೀಗ 20 ಲಕ್ಷ ದುಡ್ಡು ಕೇಳ್ತಾಳೆ ನನ್ನ.
ಹಾಂ. ಲೆಕ್ಕ ಹಾಕು.
ಏನಮ್ಮ?
ಈಗ ಎಲ್ಲವಳು ಅವಳು ಆ ಬಸ್ವಿ?
ಅಲ್ಲೇ ಇದ್ದಾಳೆ ಕಣಮ್ಮ, ತುಮಕೂರಲ್ಲೇಯಾ.
ಹಾಂ.
ಈಗ ಹೇಳ್ತಾಳೆ ನನ್ನ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಕೂತಾಳೆ.
ಮನೆಗೋಗು, ಚಪ್ಪಲಿ ತಗೊಂಡು ಹೊಡಿತಾರಂತೆ ಅಂತ ಹೇಳು.
ಇಲ್ಲ, ಇದು ಅವರು ಹೇಳಿರೋದು ರೆಕಾರ್ಡ್ ಆಗಿತ್ತಮ್ಮ ಕೋರ್ಟಲ್ಲಿ.
ಹಾಂ.
ಆ ಹುಡುಗಿ ಏನು ಹೇಳಲಿಲ್ಲ.
ಹಾಂ.
ನಾನು ಅವಳು ಹೇಳಿದ್ದು ನನಗೆ. ಆದರೆ ನಾನು ಹೇಳಿದ್ದೆ, ಒಂದು ಹುಡುಗನ ಜೀವನದಲ್ಲಿ ಹಾಳಾಗಿ ಹೋಗ್ಬಾರ್ದು, ಅವನು ನೀನೇ ಇಷ್ಟು ಆಟ ಆಡಿದ್ಯ ಅಂದಮೇಲೆ ಅವನು ನಿನಗೋಸ್ಕರ ಅಷ್ಟು ಒದೆ ತಿಂದಾನೆ ಅಂತ ನಾನು ಅವನೇ ಹೇಳಿದ್ದು ಅಂತ ಹೇಳಿದಾಗ ಇವಳೆಲ್ಲ ಹೇಳಿದ್ದು, ಹಿಂಗೆ ಹಿಂಗೆ ನಾವು ಇಷ್ಟಪಟ್ಟಿದ್ದು ನಿಜ, ನಮ್ಮ ಮನೆಯವ್ರು ಹೊಡೆದಿದ್ದು ನಿಜ, ಹಿಂಗೆ ಮಾಡಿದ್ದು ನಿಜ ಅಂತ ಎಲ್ಲ ಹೇಳಿದ್ಲಮ್ಮ.
ಹಾಂ. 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 ಹಾಂ.
ಕ್ಯಾಸ್ಟ್ ಬೇರೆ, ನೀವು ಲಿಂಗಾಯತ ಅವ್ರು ತಿಗೊಳ್ರು ಏನಮ್ಮ?
ಹ್ಞೂ, ನಾವು ಲಿಂಗಾಯತರು ನಾವು.
ಏನೋ ಒಂದು ಇದಾಗಲಿ, ಜಾತಿ ಬೇರೆ ಭೇದ ಭಾವ ಬೇರೆ, ಅವನೇನೋ ಒಂದು ತಪ್ಪು ಮಾಡಿ ಅವನಿಗೆ ಇಟ್ಕೊಂಡು ರಕ್ಷಾಬಂಧನ ಮಾಡಿ, ಒಬ್ಬ ಪ್ರೇಮಿಗಳ್ನ ರಕ್ಷಾಬಂಧನ ಮಾಡಿ ಅವನಿಗೆ ಅಷ್ಟೆಲ್ಲ ಹೊಡೆದಾರೆ ಅಂದರೆ ಅವನ ಜೊತೆಲೇ ಇದ್ದು ಇನ್ನೊಬ್ನಿಗೆ ಮೆಸೇಜ್ ಮಾಡಿ, ಅವನು ಪ್ರಮೋದ್ ಅಂತ,
ಹಾಂ. ಹಾಂ.
ಹಾಂ.
ನೀನು ಸರಿಯಾಗಿದೀಯ ಅಂತ ಇವಳಿಗೆ ಬೈದಿದ್ದೆ.
ಹಾಂ.
ಈಗ ನಾವು 3 ಜನ ಬರ್ತೀವಿ, ನೀನು ಯಾರ ಕೈಲಿ ತಾಳಿ ಕಟ್ಸ್ಕೊಂತೀವಿ, ಇವ್ರಿಗೆಲ್ಲ ಬೈದ್ಬಿಟ್ಟೆ ಅಮ್ಮ.
ಹಾಂ.
ತಪ್ಪ ಸರಿನಾ? ಇವ್ರ ಅಪ್ಪನೂರಿಗೆ ಹೋದೆ ಕಣಮ್ಮ.
ತಪ್ಪೇ ಮತ್ತೆ. ಹಾಂ.
ತಮ್ಮ ಅಪ್ಪ ನನ್ನ ಗಂಡ ಇಲ್ಲ ಕಣಪ್ಪ, ಹಿಂಗೆ ಹಂಗೆ ಅಂತ ಹೇಳಿತ್ತು ಇವ್ರ ಅಮ್ಮ, ಸತ್ತೋಯ್ದಾನೆ ಅಂತ.
ಹಾಂ. ಹಾಂ.
ಅವ್ರ ಅಪ್ಪನೂರಿಗೆ ಹೋದ್ಮೇಲೆ ಗೊತ್ತಾಯ್ತು ನಮ್ಮ ಕ್ಯಾಸ್ಟ್ ತಿಗುಳ್ರಲ್ಲಿ ಹೆಂಗಿದೀವಿ ನಾವು ಅಂತ. ಅವ್ರ ಅಪ್ಪ ಒಂದೇ ಒಂದು ಮಾತು ಹೇಳ್ತು, ನನ್ನ ಮಗಳು ನೀನು ಕರ್ಕೊ ಹೋಗು, ಅವಳು ಇಲ್ಲೇ ಇದು ಎಷ್ಟೋ ಜನ ಇದ್ರು, ಅವಳು ನಮ್ಮ ಮನೆನೇ ಹಾಳು ಮಾಡ್ಬಿಡ್ತಾಳೆ, ನನ್ನ ಮಗಳು ಮದುವೆ ಕರ್ಕೊ ಹೋಗ್ಬಿಡು ಅಂತ ಅವ್ರ ಅಪ್ಪ ಹೇಳಿದ್ದು.
ಹಾಂ. ಹ್ಞೂ. ಹ್ಞೂ. ಹಾಂ.
ಏನೇ ಒಂದು ತಪ್ಪು ಮಾಡಿರ್ಬೋದು, ತಿದ್ದಬೇಕಲ್ವೇನಮ್ಮ?
ತಿದ್ದಬೇಕು. ಮದುವೆ ಆದಮೇಲೆ ಇನ್ನೊಂದ್ಸಲ ಇನ್ನೊಬ್ಬನ ತಾವ ಹೆಂಗೆ ತಾಳಿ ಕಟ್ಸ್ಕೊತಾಳೆ ಬೇವರ್ಸಿ ಮುಂಡೆ?
ತಾಳಿ ನನ್ನ ಜೊತೆ ಕಟ್ಟಿರೋದು 3 ಸರಿ ತಾಳಿ ಕಟ್ಟಿ, ಇನ್ನೊಂದು ಸರಿ ಕಟ್ಟಿ 3 ಸರಿ ಕಟ್ತಂಗಿ
ಓಹೋ ಹೋ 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 ಹೋ.
ಏನಮ್ಮ?
ಹಾಂ.
ಅವಳನ್ನು ನಾನು ಕೋರ್ಟ್ ತಿರ್ಗಂಗೆ ಮಾಡಿದ್ದಾರೆ.
ಹಾಂ.
ಅಮ್ಮ ನಿಮ್ಮ ಮಗನಿಗೆ ಏನಮ್ಮ ಅವ್ರು ಹೊಡೆದಾರಲ್ಲ, ಹೊಡೆದಿರೋದು ಮೊದಲನೇ ತಪ್ಪು ಏನಮ್ಮ?
ಹ್ಞೂ. ಹಾಂ. ಮೊದಲನೇ ತಪ್ಪು. ಹ್ಞೂ ಮತ್ತೆ.
ಇನ್ನೊಂದು ಹೆಂಗೆ ಗೊತ್ತಾ, ಅವತ್ತೇನಾರು ಹೆಚ್ಚು ಕಡಿಮೆ ಆಗಿ ಸತ್ತೋದ್ರೆ ಇವ್ರು ಬರೋದಾ?
ಈಗ ಬರೋರು ಅವತ್ತು ನಾನು ಅವಾಗ ಎಷ್ಟು ಅವತ್ತು ಇದು ಮಾಡಿದೆ ನನ್ನ ಮಗಂಗೆ ಮದುವೆ ಮನಸ್ಸು.
ನೀನು ಎತ್ತ ನನ್ನ ಕಣಮ್ಮ, ಬಟ್ಟೆ ಎಲ್ಲ ಬಿಚ್ಚಿ ಟೇಷನ್ ಒಳಗೆ ಹೊಡ್ಸಿರು ನನ್ನ, ತೊಡೆ ಮಧ್ಯೆ ಜೈಲೊಳಗೆ ಹಾಕಿರೋ ನನ್ನ.
ಹಾಂ. ಹಾಂ.
ನನ್ನ ಕಾಲು ಮಡ್ಸೋಕೆ ಆಗ್ತಿರ್ಲಿಲ್ಲ. ನಾನು 6 ತಿಂಗಳು ಜೈಲಾಗಿದ್ದು ಬಂದೆ. ನಿಜವಾಗ್ಲೂ ನನ್ನ ಕಷ್ಟ ದೇವ್ರಿಗೆ ಮುಟ್ತು.
ಇರಲಿ ಕಣಪ್ಪ, ನೀನು ಮುಂದೆ ಹೆಂಗೆ ಬೇಕು ಹೇಳು ನೀನು.
ಪೊಲೀಸ್ನವರು ಬೂಟ್ಸ್ ಕಾಲಕ್ಕೆ ಅಲ್ಕಣಮ್ಮ, ಬೂಟ್ಸ್ ಕಾಲಕ್ಕೆ ಒದ್ರು.
ಹಾಂ.
ಸೂಳೆ ಮಗನೇ, ಅವಳು ಬೇಡ ಬೇಡ ಅಂತ ಬಿಟ್ಟಾಕು ಅಂದ್ರು ನೀನು ಎಲ್ಲ ಪೂರ್ತಿ ಇಟ್ಕೊಂಡು ನಮಗೆ ಇದು ಮಾಡ್ತೀವಿ ಅಂತ ಹೇಳಿ ದುಡ್ಡು ಕೊಟ್ಟು ಹೊಡ್ಸ್ಬಿಟ್ಲಲ್ಲ ಅವ್ವ. ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳ್ತಾರೆ.
ಹಾಂ.
20 ಲಕ್ಷ ಎಲ್ಲಿಂದ ಕೊಡೋಣಮ್ಮ ನಾನು?
ಹಾಂ, ಯಾಕೆ ಕೊಡ್ತೀಯ ದುಡ್ಡು ಅವಳಿಗೆ?
ಸ್ವಾಮಿ ಅವ್ರು ಹೆಣ್ಣು ತೋರಿಸಿದ್ರು, ನಮ್ಮ ಮಾತುಕತೆ ಆಗಿತ್ತು, ಅವರೇ ಕಳಿಸಿದ್ರು, ಫೋಟೋ ತಕೊಂಡಿದ್ದು. ನಾವು ಇನ್ನೇನು ತಪ್ಪು ಮಾಡಿಲ್ಲ ಅಂದ್ರು ಕೇಳಂಗಿಲ್ಲ.
ಹಾಂ. ಹಾಂ.
ಹುಡುಗಿ ಒಳಗೆ ಕೂರಿಸ್ಬಿಟ್ಟಿದ್ದಾರೆ ರಿಮೈಂಡ್ ರೂಮಲ್ಲಿ.
ಹಾಂ.
ನನ್ನ ತಗೊಂಡಾಗ ಹರಿತಿದ್ದಾರೆ. ನಮ್ಮ
ನೀನು ಎಲ್ಲಿ ನೀನು ಕರ್ಕೊಂಡೇ ಮದುವೆ ಆಗಿದ್ದಾ, ಎಲ್ಲ ಸೇರಿ ಮದುವೆ ಮಾಡಿರಾ?
ಇವರೇ ಮದುವೆ ಮಾಡಿ ತಾಳಿ ಕಟ್ಟಿ ಬಿಚ್ಚಿದ್ರು ಕಣಮ್ಮ.
ಹಾಂ.
ಕೊನೆಗೆ ಅಲ್ಲಿಗೆ 6 ತಿಂಗಳಿಗೆ ಇವ್ರ ಅಮ್ಮ ಸಂಚು ಮಾಡೋದು ದುಡ್ಡಿಗೋಸ್ಕರವ.
ಹಾಂ.
ಇವಳೋಗಿ ಇವ್ರ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಳೆ.
ಹಾಂ.
ಇವ್ರಮ್ಮ ಅದನ್ನೇ ಉಲ್ಟಾ ಮಾಡ್ತಿರೋದು. ಎಲ್ಲ ರೆಕಾರ್ಡ್ ಇದಾವೆ, ಅವಳೆಲ್ಲ ರೆಕಾರ್ಡ್ ಮಾಡಿ ನನಗೆ ಕೊಟ್ಟಾಳೆ ಹುಡುಗಿ.
ಈಗ ನಮ್ಮ ನಮ್ಮ ಸಂಬಂಧದ ನಮ್ಮ ಇಲ್ಲ ಪೊಲೀಸ್ನವ್ರು ನಮ್ಮ ನೆಂಟರು ನಮ್ಮವರು.
ಹ್ಞೂ ಕಣಕ್ಕ ಹೇಳಕ್ಕ.
ಪೊಲೀಸ್ನವ್ರು ಅವರೇ, ನಮ್ಮ ಲಾಯರ್ ಅವರೇ, ನಮ್ಮ ನೆಂಟರು. ಇದನ್ನು ತಿಳಿಸ್ತೀನಿ ನೋಡಿ ಬೇಕಾದ್ರೆ ಇವಾಗ ಅವ್ರಿಗೆ ತೆಗ್ದಾಕಿ ಗಸಿ ಎತ್ತಿಸ್ಬಿಡ್ತೀನಿ ನಾನು.
ಈಗ ಹಂಗೆ ಆಗಿರೋದು ಅಮ್ಮ. ಈಗ ನಿನ್ನ ಮಗ ಹಳೆ ಮೈ ಆಗ್ಬೇಕಂತೆ.
ಹಾಂ, ಬಂದಂಗಂತಾನೆ ನಿನಗೆ.
ನನ್ನ ಜೊತೆ ಇರೋ ಫೋಟೋ ಎಷ್ಟಿದಾವೆ ಗೊತ್ತೇನಮ್ಮ?
ಹಾಂ.
ನಾನು ಅವಳನ್ನ ನಾನು ಮದುವೆ ಆಗ್ತೀನಿ, ಯಾಕೆಂದ್ರೆ ನಿಮ್ಮ ಹುಡುಗಗೂ ಅನ್ಯಾಯ ಐತೆ, ಅವಳಿಗೂ ಅನ್ಯಾಯ ಐತೆ, ನನಗೂ ಅನ್ಯಾಯ ಐತೆ.
ಹಾಂ.
ಏನೋ ಒಂದು ಕಡೆ ಜೀವನ ಮಾಡಬೇಕು ಅಂತ ಬಿಡ್ಬೇಕು ತಾನೆ ಹುಡುಗಿನೂ ನನ್ನುವೆ.
ಹ್ಞೂ, ಬಿಡ್ಬೇಕು ಅವಳನ್ನ. ಆ ಬೋಸಡಿ ನಿನ್ನ ಜೊತೆಗೆ ಇರ್ಬೇಕು ತಾನೇ.
ಅವಳಿಗೂ ಕುತ್ತಿಗೆ ಇಸ್ಕೆಲ್ಲ ಹೊಡೆದು ಸಾಯ್ಸಕ್ಕೆ ಹೋಯ್ದಾರೆ ಮನೇಲಿ.
ಹಾಂ.
ಏನಂತ ಹೇಳಿದ್ರೆ, ನಾನು ಮೊದ್ಲೊಬ್ಬರನ್ನ ಹುಡುಗ ಇಷ್ಟಪಟ್ಟಿದ್ದೆ, ಅವ್ನು ಬೇರೆ ಕ್ಯಾಸ್ಟು ಅಂತ ಹೇಳಿ ಬಿಡು, ಈಗ ಅವನ್ನೇ ಮದುವೆ ಆಗ್ತೀನಿ ಅಂತ ಹೇಳು ಹೇಳು ಅಂತ ಹೊಡೆದಾರೆ.
ಹಾಂ.
ಹುಡುಗಿ ಮನೇಲಿ ಅದ್ರ ರೆಕಾರ್ಡ್ ಮಾಡಿ ನನಗೆ ಕೊಟ್ಟಾಳೆ.
ಹಾಂ.
ನಾವು ಅವತ್ತು ಎಷ್ಟು ಕಣ್ಣೀರು ಹಾಕೊಂಡು ಬಂದು ಗೊತ್ತಾ ಅವತ್ತು ನನ್ನ ಮಗಂಗೆ ಹೊಡಿಬೇಕಾದ್ರೆ?
ನೀನು ಅವತ್ತ ನಿನ್ನ ಮಗನ್ನ ಹೊಡೆದಿರೋದು ಎಲ್ಲ ನಂಗೆ ಗೊತ್ತಮ್ಮ.
ಹಾಂ.
ನೀನು ಎಷ್ಟು ಕಣ್ಣೀರು ಹಾಕಿರ್ತೀಯ, ನಿಮ್ಗೊಬ್ಳು ಮಗಳಿದ್ದಾಳೆ ಅನ್ನೋದು ಗೊತ್ತು.
ಬೇವರ್ಸಿ ನನ್ನ ಮಗ ಹೆಂಗೆ ಹೊಡೆದ ನನ್ನ ಮಗಂಗೆ ಅವತ್ತು.
ಹಾಂ,
ಆ ಮುಂಡೆ ಒಂದೇಟು ಹೊಡಿಬೇಡ ಅಂತ ಬರಲಿಲ್ಲ ಅವಳು.
ಗೊತ್ತೇನೆ ಕಣಮ್ಮ.
ಹಾಂ.
ಅವನಿಗೆ ನಾನು ಒಂದಿನ ಬೈದಿದ್ದು ನಿಮ್ಮ ಹುಡುಗಗೆ.
ಹಾಂ.
ಅವನು ಮತ್ತೆ ಫೋನ್ ಮಾಡ್ತಿದ್ದ ಅಂದಾಗ ನಾನು ಅವನಿಗೆ ನಾನೇ ಬೈದು ಬಿಡ್ಸಿದ್ದೀನಿ. ಯಾಕೆ ಅಂದರೆ ನಿನ್ನ ತಾಯಿ ನಿಮ್ಮ ಅಮ್ಮಗೆ ಹೋಗಿ ಫೋನ್ ಕೊಡು ಅಂತ ಅವತ್ತು ಬೈದಿದ್ದೆ, ಕೇಳ್ಬೇಕಾರೆ.
ಹಾಂ.
ಮದುವೆ ಆದ್ಮೇಲೆ ನಮ್ಮ ಹಂಗೆ ಹಿಂಗಿಡೋಣ ಹಂಗಿಡೋಣ ಅಂತ ಮಾತಾಡಿದ್ದೆ ಅವನು.
ಹಾಂ.
ತಂದೆ ತಾಯಿಗೆ ಬೆಲೆ ಕೊಡು, ನಿಂಗೆ ಇನ್ನೂ ಏಜ್ ಆಗಿಲ್ಲ.
ಹಾಂ.
ಅವ್ನು ಅನ್ಭೋಗ್ಸೋದು ನಾನು ಅನ್ಭೋಗ್ಸ್ ಬಂದೆ ಕಣಮ್ಮ.
ಹಾಂ.
ಇಲ್ಲಾಂದ್ರೆ ಇವ್ನ ಹಾಕ್ಬಿಡೋರು ಒಳಕ್ಕೆ ಅವಾಗ.
ಹಾಂ.
ನಾನು ಅವ್ನು ಸೇಫ್ ಮಾಡೀನಿ ಕಣಮ್ಮ.
ಹಾಂ.
ತಪ್ಪಾ?
ಲೆಕ್ಕ ಹಾಕು ಎಷ್ಟು ಮಟ್ಕೊಳ್ಳಿ ಅಂತಾನೆ.
ಹ್ಞೂ, ಹೆಂಗೆ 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 ಹೇಳಿರಿ, ಕಂಪ್ಲೇಂಟ್ ಕೊಟ್ಟಿರೋದೇ ಇವಳೇ ಹೋಗಿ.
ಹಾಂ.
ಯಾರ ಮೇಲೆ ಇವ್ನು ನನ್ನ ಭಾಳ ಹಾಳು ಮಾಡ್ದ ಅಂತ ಹೇಳಿರೋ ರೆಕಾರ್ಡು.
ಹಾಂ.
ಮತ್ತೆ ಏನೋ ಒಂದು ಸ್ವಯಾರ್ಜಿತ ಏನಮ್ಮ ಅದು ನಡೆದೋರ ಘಟನೆ.
ಅಲ್ಲ ನೋಡಿ ಕುಳ್ಳಿ ಮುಂಡೆ ಈ ಟವಳೆ ಕುಳ್ಳಿ ಮುಂಡೆ ಎಷ್ಟು ಅವತಾರ ಆಡವಳೆ. ಅಯ್ಯಯ್ಯಪ್ಪ, ಇವ್ರಿಂತ ಕಿತ್ತೋದ್ ಜನವಾ.
ಇಡೀ ನಮ್ಮ ಜಾತಿಯಿಂದಲೇ ತೆಗ್ದಾಕ್ಯಾರ ಇವ್ರ ಅವ್ವನ್ನ, ಇವ್ರ ಅಮ್ಮನ್ನೆಲ್ಲ ಕತ್ತೆ ಮೇಲೆ ಮೆರವಣಿಗೆ ಮಾಡ್ಸಿರೋದು,
ಥೂ ಯಪ್ಪ ಹೋಗತ್ತ.
ಜಾತಿಯಿಂದ ತೆಗ್ದಾಕಿರೋದು.
ಹಾಂ.
ಅದು ಅವ್ರ ಅಪ್ಪನೂರಲ್ಲಿ ಇವಳು ಹೋದ್ರೆ ಕಡ್ದಾಕ್ತಾರೆ.
ಹಾಂ.
ಗಂಡನೇ ಸತ್ತೋಯ್ದಾನೆ ಅಂತ ನನಗೆ ಹೇಳಿ ನಮ್ಮನೆ ಕುಟುಂಬದವರಿಗೆ ಮೆಟ್ನಾಗ ಹೊಡೆದು ನಮ್ಮ ಅತ್ತಿರೆಲ್ಲ ವಿಷ ಕುಡಿದು ಬಿಟ್ರವತ್ತ. ನನ್ನ ಪೊಲೀಸ್ನವ್ರು 20 ಜನ ನೈಟ್ 1 ಗಂಟೆ ರಾತ್ರಿ ಕಳ್ಸಿದ್ ನಮ್ಮ ಊರಿಗೆ.
ಅಯ್ಯಯ್ಯಪ್ಪ, ಹಂಗಾರೆ ನಿನ್ನೂ ಇಷ್ಟೆಲ್ಲ ಹಾಳು ಮಾಡಿಲ್ಲ.
ಕೊನೆಗೆ ನಾನೇನು ಮಾಡಿದೆ, ಮೊಬೈಲಲ್ಲಿ ಎವಿಡೆನ್ಸ್ ತಗೊಂಡು ಹೋದಾಗ ನಮ್ಮ ಅಪ್ಪನ ತಗೊಂಡೋಗಿ ಜೈಲಿಗೆ ಹಾಕಿ, ನಮ್ಮ ಅಕ್ಕಂಗೆ ನಮ್ಮ ಅಕ್ಕ ವಿಷ ಕುಡ್ದು ನಾವೆಲ್ಲ ಇಡೀ ಊರನ್ನೇ ಬಿಟ್ಟು ಬಂದ್ಬಿಟ್ಟು ಕಣಮ್ಮ.
ಹಾಂ. ಅಯ್ಯಯ್ಯಪ್ಪ.
ನಮ್ಮ ಅಪ್ಪನ ಜೈಲಿಗೆ ಹಾಕಿ, ನನ್ನ ಜೈಲಿಗೆ ಹಾಕಿ, 3 ಸರಿ ಹೊಡೆದೊಡ್ದು ಜೈಲಿಗೆ ಹಾಕ್ಬಿಟ್ಲು.
ಹಾಂ.
ನಾನೆಲ್ಲ ತಗೊಂಡೋಗಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದೆ. ನನ್ನ ಎದುರುಗಡೆಲೇ ಬಟ್ಟೆ ಬಿಚ್ಚಿ ಪೊಲೀಸ್ನವ್ರು ಹೊಡಿತಾರೆ, ನೆಗಾಡ್ಕೊಂಡು ಹೋಗ್ತಾರೆ ಎಲ್ಲವ.
ಹಾಂ. ಲೆಕ್ಕ ಹಾಕು.
ಹಾಂ, ತಗೊಂಡೋಗಿ ಜಡ್ಜ್ ಮುಂದೆ ಹೇಳಿದಾಗ ಜಡ್ಜ್ ಇದು ಸುಳ್ಳು ಕೇಸು ಅಂತ ಬಿಡುಗಡೆ ಮಾಡಿದ್ ನನ್ನ.
ಹ್ಞೂ. ಹಾಂ.
ಈಗ ತಗೊಂಡೋಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಕೊಟ್ಟಿದ್ಯಾ?
ಆದರೆ ನಮಗಾಗಿರೋ ಅನ್ಯಾಯ ಇನ್ಯಾವನಿಗೂ ಆಗಬಾರ್ದು. ಅವಳು ಮದುವೆ ಆಗ್ತೀನಿ ಅಂತ ಹೇಳಲ್ಲ.
ಹ್ಞೂ ಮತ್ತೆ.
ಈಗ ಯಾವನ ಒಬ್ಬ 8 ಜನಕ್ಕೆ ಮೆಸೇಜ್ ಮಾಡಿದಾಳೆ.
ಹಾಂ.
ಅವ್ರು 8 ಜನ ಬರ್ತಿದ್ದಾರೆ ಹುಡುಗರು.
ಓಹೋ ಹೋ.
ಇಲ್ಲ, ಅದು ಕಂಪ್ಲೇಂಟ್ ಕೊಟ್ಟಿತ್ತು ನಮ್ಮ ಅಮ್ಮಮ್ಮ.
ಹಾಂ.
ನಿಮಗೆ ಹೊಡೆದಿದ್ದು, ನಿಮ್ಮ ಮಗುಗೆ ಹೊಡೆದಿದ್ದು ಒಂದು, ಅವನು ಬರ್ತೇನೆ, ಎಲ್ಲರೂ ಬರ್ತಿದ್ದಾರೆ.
ಹಾಂ. ಹಾಂ.
ಇದು ಡಿಕ್ಲೇರ್ ಆಯ್ತು ಕೇಸ್. ನಾನು ಜೈಲಿಗೆ ಹೋಗಿ ಬಂದಿರೋದೇನಮ್ಮ.
ಹಾಂ. ಹ್ಞೂ.
ನಾನು ಕೇಸ್ ಫೈಲ್ ಮಾಡಿದ್ದು 1.5 ಕೋಟಿಗೆ ಇವ್ರ ಮೇಲೆ.
ಹಾಂ.
ಅದು ಬೇರೆ ಕೇಸು.
ಹಾಂ.
ನಾನು LLB student ಏನಮ್ಮ.
ಹಾಂ ಹಾಂ.
ನಾನು ಡಿಗ್ರಿ ಓದಿದ್ದೀನಿ, ಪೊಲೀಸ್ ಕೇಸ್ ರಿಜೆಕ್ಟ್ ಮಾಡಿ ಬಿಟ್ಟು ಬಂದಿದ್ದು. ನಾನು ಮನೆ ಕಡೆ ಎಲ್ಲ ಚೆನ್ನಾಗಿದ್ದೆ. ನಂದು ಆಸ್ತಿ ವಿಚಾರ ನೋಡಿ ಇವ್ರು ನನ್ನನ್ನು ಹಾಳು ಮಾಡಿರು.
ಹಾಂ.
ನಾನು ಬುದ್ಧಿವಂತ ಅಂತ ಇವ್ರಿಗೆ ಗೊತ್ತಿಲ್ಲ, ಈಗ ಗೊತ್ತಾಗ್ತೈತಿ.
ಹಾಂ.
ಇದರಲ್ಲಿ ಏನಾಗಿದೆ ಗೊತ್ತಾ?
ಹಾಂ.
ಇದರಲ್ಲೆಲ್ಲ ಫುಲ್ಲು ಹುಡುಗಿ ಡೆಡ್ ಅಪೋಸಿಟ್ ಆಗಿ ಅವ್ರ ಮನೆ ಮೇಲೆ ಹೇಳೋಗಿದ್ದಾಳೆ.
ಹಾಂ.
ಕೋರ್ಟಲ್ಲಿ ವಿಚಾರಣೆಲಿ ಅವರೇ ಅವ್ರ ಮನೆ ಕುಟುಂಬದವ್ರ ಮೇಲೆ ಹೇಳಿದಾಳೆ.
ಹಾಂ, ಯಾರ ಮೇಲೆ? ಹಾಂ.
ಈ ಥರ ಹಿಂಗೆ ನಡೆದಿತ್ತು, ಇವನು ನಾನು ಇವನು ಇಷ್ಟಪಟ್ಟಿದ್ದು, ಈ ವಿಚಾರದಲ್ಲಿ ಇವ್ನು ಹಿಂಗೆ ಕರ್ಕೊಂಡು ಹೋದ, ಇಂಥವ್ರ ಮನೇಲಿ ಮಂಕೊಂಡಿದ್ದು, ಇಂಥವ್ರ ಮನೇಲಿ ಎದ್ದಿದ್ದು ಅಂತ ಎಲ್ಲ ಹೇಳ್ಬಿಟ್ಟಿದ್ದಾಳೆ.
ಹಾಂ.
ನಿಮ್ಮ ಹುಡ್ಗನ ಜೊತೆ ತಿರ್ಗಾಡಿರೋದೆಲ್ಲ
ಅಯ್ಯಯ್ಯೋ.
ಅದು ರೆಕಾರ್ಡ್ ಸಿಕ್ಬಿಟ್ಟಿದೆ.
ಹಾಂ.
ಏನಮ್ಮ, ಇವ್ರು ಆ ರೆಕಾರ್ಡ್ಸ್ ಇಟ್ಕೊಂಡು ಅವನೇ ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿ ಮತ್ತೆ ನಿಮ್ಮನ್ನು ಒಳಗೆ ಹಾಕಿ ನಿಮ್ಮನ್ನು ಜೈಲಿಗೆ ಹಾಕಾಕಿ ಇಟ್ಟಿದ್ದಾರೆ.
ನಮ್ಮನ್ನು ಜೈಲ್ಗೆ ಹಾಕಕ್ಕೆ?
ಹ್ಞೂ.
ಹಾಂ.
ನಾನು ಅದಕ್ಕೆ ಹೇಳಿದ್ದೀನಿ, ಅವ್ರದ್ದೆಲ್ಲ ತಪ್ಪು, ಇವರೇ ಸರಿ ಇಲ್ಲ ಅಂತೇಳಿ ಇವ್ರ ಮನೆವೆಲ್ಲ ರೆಕಾರ್ಡ್ಸ್ ಒಂದು 500 ಪ್ರಿಂಟ್ಔಟ್ ನಾನು ತೆಗ್ಸಿ ಇವ್ರದ್ದೆಲ್ಲ ತಪ್ಪು, ಇವ್ರದ್ದೇ ಎಲ್ಲ ತಪ್ಪು ಅಂತ ಇವ್ರನ್ನ ಅಂದರ್ ಮಾಡಿದ್ದು ನಾನು.
ಹಾಂ.
ನಿಮಗೆ ಹೊಡೆದು, ನಿಮ್ಮ ಮಗಗೆ ಹೊಡೆದಿದ್ದು ನಿಜ ಅಲ್ವೇನಮ್ಮ?
ಹ್ಞೂನಪ್ಪ, ಹೊಡ್ದಿದ್ದು ಅವತ್ತು ನಿಜಾನೇ.
ರಕ್ಷಾಬಂಧನ ಮಾಡ್ಸಿದ್ದು ನಿಜ ತಾನೇ?
ಹ್ಞೂ, ನಾನೇ ಮಾಡ್ಸಿದ್ದು ಅವತ್ತು ರಕ್ಷಾಬಂಧನ ಎಲ್ಲ ನಾನು.
ಅಲ್ವೇನಮ್ಮ?
ಹ್ಞೂ.
ಅಲ್ಲಿಗೆ ಮುಗೀತಾನೆ ನಿಮ್ಮದು?
ಮುಗೀತು, ಇನ್ನೇನು ಸುದ್ದಿ ಇಲ್ಲ ಅಂತ ಅವತ್ತು ಹೇಳ್ಬಿಟ್ಟು ಬಂದಿದ್ದೀನಿ ನಾನು.
ಅಷ್ಟನ್ನ ಇಲ್ಲಿ ಅಷ್ಟನ್ನ ನಾನು ಬರ್ತೀನಿ ಕಣಮ್ಮ ನಿಮ್ಮ ಪರ.
ಹಾಂ.
ಯಾಕೆಂದ್ರೆ ನೀನು ನಾನು ಒಬ್ಬ ಮಗ ಅಂತ ತಿಳ್ಕಮ್ಮ.
ಹ್ಞೂನಪ್ಪ.
ಯಾಕೆಂದ್ರೆ ನಮ್ಮ ಅಮ್ಮ ಕಣ್ಣೀರು ಹಾಕಿರೋದು ಏನಮ್ಮ, ನಮ್ಮ ಅಮ್ಮ ಕಣ್ಣೀರು ಹಾಕಿರೋದು, ನಮ್ಮ ಮನೇಲೆಲ್ಲ ತಿರ್ಗಿರೋದು, ಬಸ್ ಸ್ಟ್ಯಾಂಡು ರೋಡಲ್ಲಿ ತಿನ್ನಕ್ಕೆ ಅನ್ನಿಲ್ದಲ್ಲೇ ತಿರ್ಗ್ಬಿಟ್ಟೆ ನಾನು.
ಯಾರಿಗೂ ಅನ್ಯಾಯ ಆಗಬಾರ್ದು. ಹಾಂ.
ಇವತ್ತು 2 ವರ್ಷ ಆಯಿತು ಏನಮ್ಮ.
ಹ್ಞೂ, 2 ವರ್ಷ ಆಗೋಯಿತು.
ಆದರೆ ಈ ನನ್ನ ಲೈಫು ನಿಮಗೆ ಆಗ್ಬಾರ್ದಮ್ಮ.
ಹಾಂ. ಹಾಂ.
ನಮ್ಮ ಮನೆ ಹಾಳಾಗೋಯ್ತೆ, ಬೇಕಾದ್ರೆ ಕಳಿಸ್ತೀನಿ ನೋಡ್ರಿ ನಿಮಗೆ ನಮ್ಮ ಮನೆ ಪರಿಸ್ಥಿತಿ ಹೆಂಗಾಯ್ತು ಊರಲ್ಲಿ ಅಂತ. ಊರು ಬಿಟ್ಟು ಇವತ್ತು ಊರಿಂದ ಬಂದು ಜೀವನ ಮಾಡೋಂಥದ್ದು ಏನಮ್ಮ ಇತ್ತು ನಮಗೆ?
ಹಾಂ. ಇವಾಗ ನೀನು ಇರೋದು ಎಲ್ಲಿ?
ನಾವು ಇಲ್ಲಿ ಊರು ಬಿಟ್ಟು ಬಂದೀವಿ ಕಣಮ್ಮ. ನಮ್ಮ ಅಕ್ಕಾರೂರಲ್ಲಿ ಇದ್ದೀನಿ.
ಸರಿ, ಇವಾಗ ಎಲ್ಲಿರೋದು ನೀವು? ಯಾವ ಊರು?
ನಾವು ತಿಪ್ಟೂರಲ್ಲಿದ್ದೀವಿ.
ನೀವು ತಿಪ್ಟೂರಾಗಿದ್ದೀರಾ?
ಹ್ಞೂ, ಅವು ಅವಾಗಲೇ ಬಂದ್ಬಿಟ್ಟು ಜಡ್ಜ್ಮೆಂಟ್ ಆಯಿತು ಸುಳ್ಳು ಕೇಸು ಅಂತ ಮೊನ್ನೆ.
ಹಾಂ.
ಈಗ 3 ತಿಂಗಳಾಯ್ತು ಆಲ್ರೆಡಿ.
ಇವಾಗ ನೀನು ತಾನೇ ಮದುವೆ ಆಗಿರೋದು, ನಿನ್ನ ಜೊತೆಗೆ ಇರ್ಬೇಕು ತಾನೇ ಅವಳು?
ಅವಳು ಇರೋದಲ್ಲ, ಅವಳಿಗೆ ಕುತ್ತಿಗೆ ಎಲ್ಲ ಇಸ್ಕಿ ಸಾಯ್ಸಕ್ಕೆ ಹೋಗಿ ಅದೇ ಇನ್ನೊಬ್ಬನ ಜೊತೆ ಕಳ್ಸಿದಾಳೆ.
ನೀನು ಇವಾಗ ಅದನ್ನೇ ಜಡ್ಜ್ಮೆಂಟ್ ಮಾಡು ಇವಾಗ.
ಈಗ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿರೋ ನಮ್ಮ ತಾಯಿ ಇವಾಗ ಎಲ್ಲರ ಜೊತೆಲಿರೋ ಫೋಟೋ ಇದಾವೆ, ನನ್ನ ಜೊತೆ ಇರೋದುವೆ, ನಿಮ್ಮ ಮಗನ ಜೊತೆಲೇ ಇರೋದು ಇರುತ್ತೆ, ಇನ್ನೊಬ್ಬನ ಜೊತೆ ಕಳ್ಸಿರೋದು ಐತೆ.
ಹಾಂ.
ಟೋಟಲ್ 10 ಜನ ಬರ್ತಿದ್ದಾರೆ.
ಹಾಂ, ಯಾವಾಗ?
ಕರೆಸ್ತಾರೆ SP office ತಕ್ಕೆ ಏನಮ್ಮ.
ಹಾಂ.
ಅವತ್ತು ಹೇಳಮ್ಮ, ಅವ್ರು ಮಾಡಿರೋ ಅಲ್ಕ ಕೆಲಸವ ನಿನ್ನ ಮಗುಗೆ ಹೆಂಗೆ ಹೆಂಗೆ ಹೊಡೆದಿದ್ರು, ಅವನ ವಿಚಾರಕ್ಕೆ ಇವ್ನು ಸಾಯಕ್ಕೆ ಹೋದ್ಲಂತೆ
ಹಾಂ. ಹಾಂ. ಹಾಂ.
ನೇಣು ಹಾಕೊಂಡು. ಅವಾಗ ನನ್ನನ್ನು ತೋರಿಸಿರೋದು ಅದೆಲ್ಲ ಐತೆ ರೆಕಾರ್ಡು.
ಹಾಂ. ಹಾಂ.
ಅದು ಹೆಂಗೆ ಇವ್ನು ರಕ್ಷೆ ಬಂಧನ ಮಾಡಿ ಏನಮ್ಮ ಇವ್ರು ಹೆಂಗೆ ಇದು ಮಾಡಿರು ಇವರು?
ಅದನ್ನೇ ಕೇಳ್ತೀನಿ.
ಈಗ ನೋಡಿ ನಮ್ಮ, ಈಗ ಅವ್ರು ಕಂಪ್ಲೇಂಟ್ ಕೊಡಬೇಕಿತ್ತು, ಕೊಡಲಿಲ್ಲ.
ಹಾಂ ಹಾಂ.
ಅಲ್ವಾ, ಇವರು ಏನೋ ಬೇರೆ ಥರಕ್ಕೆ ಇಟ್ಕೊಂಡ್ರು.
ಹ್ಞೂ.
ಮೇಲೆ ನಮ್ಮ ಕಡೆಯಿಂದ ಬೇರೆ ಥರಕ್ಕೆ ದುಡ್ಡು ತಗೊಂಡ್ಬಿಟ್ಟು ನನ್ನೊಂದು ಜೈಲಿಗೆ ಕಳ್ಸಿರು, ಅವಳನ್ನೂ ಒಳಕ್ಕೆ ಹಾಕಿರು.
ಹಾಂ ಹಾಂ.
ಈಗ ನಮ್ಮ ಮನೆ ಹಾಳು ಮಾಡೈತೆ, ಈಗ ನಿಮ್ಮ ಮನೆ ಹಾಳು ಮಾಡಕ್ಕೆ ಉಟ್ಕೊಂಡಿದ್ದಾರೆ.
ನಮ್ಮನೆ ಹಾಳು ಮಾಡೋಕ್ಕೆ.
ಹ್ಞೂ, ನೆಕ್ಸ್ಟು ನಾನು ಬಿಡ್ತೀನೇನಮ್ಮ? ನಮ್ಮ ಅಮ್ಮಗೆ ಹೇಳ್ದೆ.
ಅದು ನೋಡಪ್ಪ ಹಂಗೆಯ.
ಅಲ್ಲ, ನಾನು ಬಿಡಲ್ಲ, ಸುಮ್ಮನಿರಮ್ಮ. ಯಾಕೆ ಅಂದರೆ ನಾನು ಅನ್ಭೋಗ್ತೀನಮ್ಮ. ನಿಮ್ಮ ಹುಡ್ಗುಗೆ ಅವನಿಗೆ ಹೇಳೋಕ್ಕಾಗಲ್ಲ ಏನಮ್ಮ. ಯಾಕೆ ಅಂದರೆ ಅವ್ನು ನಾನು ಇಂಥ ಹುಡುಗಿ ಇಷ್ಟಪಡ್ತೀನಿ ಅಂತ ಆ ಹುಡುಗಿ ಫೋಟೋನು ಐತೆ.
ಹಾಂ ಹಾಂ ಹಾಂ.
ಏನಮ್ಮ? ಯಾಕೆ ಅಂದರೆ ಇವನಿಗೆ ಅಲ್ಲಿ ಎಲ್ಲ ಹಿಡ್ಕೊಂಡು ಅವನೇ ಅವರೇ ಏನಂದ್ರು ಗೊತ್ತೇನಮ್ಮ, ಸಾಯ್ಸೋಕೆ ಹೋಗ್ಬಿಟ್ನಂತ ಕಲ್ಲೆತ್ತಾಕೊಬ್ಬ ಅವ್ರ ಗಿರೀಶ ಅಂತ ಇನ್ನೊಬ್ಬ ಅವ್ರ ಅಣ್ಣ ಇದಾನಲ್ಲ ಅವನು.
ಯಾರನ್ನ?
ನಿಮ್ಮ ಮಗನ.
ಹ್ಞೂ, ಅವತ್ತು ಏನು ಹಂಗೆ ಹೆಂಗೆ ಆಡಿದ್ದು ನೋಡಲಿಲ್ವ ನೀನು? ಇದ್ದ ಅವತ್ತು?
ಏ, ನಾನು ಮೊಳೆ ಮೈಯ ಕಣಮ್ಮ ಅವರಿಗೆ. ನನಗೆ ಇವ್ರ ಸ್ಟೋರಿ ಇವಳು ಹೇಳಿದ್ದು, ಆಮೇಲೆ ಅವ್ರಿಗೆ ಕೇಳಿದೆ.
ಹಾಂ.
ನನಗೆ ಈ ವಿಚಾರ ಕರೆಕ್ಟಾಗಿ ಹೇಳ್ಬೇಕು, ನಿಮ್ದೆಲ್ಲ ಹೇಳಿದ್ರೆ ನಾನು ಮದುವೆ ಆಗ್ತೀನಿ, ಏನಾಯಿತು ಅಂತ ಕೇಳಿದಾಗ ಎಲ್ಲ ಹೇಳಿರೋದು.
ಹಾಂ.
ಅವು ಫೋಟೋ ಎಲ್ಲ ಡಿಲೀಟ್ ಮಾಡೋದು ನಾನು ಮಾಡಲಿಲ್ಲ.
ಹಾಂ.
ಇವ್ರು ಯಾವತ್ತಿದ್ರು ಡೇಂಜರ್ ಅಂತ ನಮ್ಮ ಅಲ್ಲಿ ತುಮಕೂರಲ್ಲೆಲ್ಲ ಹೇಳಿದ್ರು.
ಹಾಂ.
ಆ ಫೋಟೋ ಸಮೇತ ಸಾಕ್ಷಿ ಸಮೇತ ಇವಳು ಹೇಳಿದ್ಲು.
ಹಾಂ.
ಆ ರೆಕಾರ್ಡು ಇದಾವೆ ಏನಮ್ಮ.
ಹ್ಞೂ.
ಆದರೆ ಇವ್ರು ಮಾಡಿರೋ ತಪ್ಪೇ ಬೇಜಾನ್ ಇಡೀ ಊರೇ ಹರಡ್ಕೊಂಡು ಕೂತಿತ್ತಲ್ಲಿ.
ಹಾಂ.
ಏನಮ್ಮ, ತಂದೆ ಮಗ ಅಮ್ಮ ಇಲ್ಲೋಡಿಲ್ಲಿ, ಈಗ ಒಂದು ಹೆತ್ತ ತಾಯಿ ಆದಳು ಏನೋ ಒಬ್ಳು ಅವಳು ಗಂಡನ್ ಬಿಟ್ಟು ಬಂದು ಏನೋ ಒಂದು ಲೆಕ್ಕಾಚಾರ ನಡೆಸ್ತಿರ್ತಾಳೆ.
ಹ್ಞೂ ಮತ್ತೆ.
ಅವನ ಜೊತೆ ಇರೋನಿಗೆ ಇವಳು ಹೆಂಗ್ ತಗೊಂಡಾಗ ಅವಳ ಮಗಳನ್ನ ಮಂಗ್ಸಿದ್ಲು.
ಲೆಕ್ಕ ಹಾಕಪ್ಪ.
ಅದು ನನ್ನ ಹತ್ರ ಎವಿಡೆನ್ಸ್ ಸಿಕ್ಕೈತೆ ಕಣಮ್ಮ.
ಹಾಂ.
ತಪ್ಪಲ್ವೇ ನಮ್ಮ ಮಾಡಿರೋದು ಅವಳು?
ತಪ್ಪೇ ಅದು.
ಹಾಂ.
ತಪ್ಪು ಕಣಪ್ಪ ಅದು. ಹಾಂ.
ನಮಗೆ ನಮ್ಮ ಅಕ್ಕ ತಂಗಿರ ಜೊತೆ ನಾನು ಹುಟ್ಟಿ ಬೆಳೆದಿರೋದು.
ಹಾಂ.
ಅವಳು ದೇವ್ರಾಣೆಗ್ಲ ಹುಡುಗಿ ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗ್ತೈತೆ ಅನ್ನಿಸ್ತೈತೆ ಈಗ. ಯಾಕವ ಇರೋದು ನೋಡಿರ ಅವಳು ಅಷ್ಟು ಉದ್ದ ಇದ್ದಾಳಮ್ಮ.
ಹ್ಞೂ.
ಏನು ಯಾರು ಹೇಳ್ತಾರೆ ಹಂಗೆ ಕೇಳ್ಬಿಡ್ತಾಳ?
ಹಾಂ. ನೋಡಪ್ಪ.
ನಾನು ಅವಳನ್ನ ಬುದ್ಧಿ ಅವ್ರಿಗೆ ಕಲಿಸ್ತೀನಿ ನಾನು ಸರಿಯಾಗಿ ಅವಳನ್ನ.
ಹ್ಞೂ, ನೋಡಪ್ಪ ಹೆಂಗೈತಿ ಕತೆ ಇವಾಗ.
ತಾಳಿಯೇ ಕಟ್ಸಿ ಜೊತೆಯಲ್ಲಿ ಮಂಗ್ಸಿ ಹೆಂಗೆ ಹೆಂಗೆ ಕಳ್ಸಿರ್ ಗೊತ್ತೇನಮ್ಮ ಅವ್ರು ನನ್ನ ಕೈಲಿ.
ಹಾಂ.
ಅಯ್ಯೋ, ನಿನ್ನ ಇಡೀ ಮಾರ್ಕೆಟಿಗೆ ಗೊತ್ತು ಅವ್ರು ತಾಳಿ ಕಟ್ಸಿದ್ದು.
ಹಾಂ.
ಜೊತೆಲೇ ಕರ್ಕೋವಾಗ ಮಂಗ್ಸಾಟ ನಮಗೆ. ನಾನು ಯಾವ ತಪ್ಪನ್ನು ಮಾಡಲಿಲ್ಲ, ಒಂದು ಬುದ್ಧಿ ಹೇಳ್ಕೊಟ್ಟು ಬಂದೀನಿ ಕಣಮ್ಮ ಅವಾಗ.
ಹಾಂ. ಹಾಂ.
ಹಾಂ, ಕೊನೆಗೆ ನಾನು ಜೈಲಿಂದ ರಿಲೀಸ್ ಆದೆ ನೋಡಮ್ಮ.
ಹಾಂ.
ಪಾಪ ಹುಡುಗಿ ನೇಣು ಹಾಕೊಂಡು ಸಾಯಕ್ಕೆ ಹೋಯ್ದ್ಲಂತ ಮತ್ತೆ.
ಹಾಂ.
ಆವಾಗ ನಮ್ಮ ಮನೇಲೆಲ್ಲ ಸರಿ ಇಲ್ಲ, ಹಿಂಗೆಲ್ಲ ಇದು ಮಾಡ್ತಾರೆ, ನಾನು ಒಂದಲ್ಲ ಅಂತ ಎರಡು ತಪ್ಪು ಮಾಡಿರೋದು ನಿಜ, ನನ್ನ ಹಾಳು ಮಾಡಿಬಿಡ್ತಾರೆ ಅಂತ ಹೇಳಿ ಅದು ರೆಕಾರ್ಡ್ ಐತೆ.
ಹಾಂ. ಹಾಂ.
ನಮ್ಮ ಮನೆಯವರೆಲ್ಲ ನನ್ನ ಹಿಂಗೆ ಮಾಡಿಬಿಡ್ತಾರೆ ಅಂತ ಹೇಳಿ ಹತ್ತಿದ್ದಾಳೆ.
ಹಾಂ.
ಅವ್ರ ಮನೆ ಒಳಗೆ ಕುತ್ಕೆ ಇಸ್ಕಿ ಸಾಯ್ಸಕ್ಕೆ ಹೋಯ್ದಾರ ಅವಳ. 3 ತಿಂಗ್ಳು ಇವನ ಜೊತೆ ಇರು, ಆಮೇಲೆ ಇವನ ಜೊತೆ ಓಡೋಗು ಅಂತ ಹೊಡೆದಾರೆ.
ಹಾಂ. ಹಾಂ.
ಮೇಡಮ್ ಅವ್ರಿಗೆ ಹೇಳಿದ್ದೀನಿ, SP ಆಫೀಸಿಗೆ ಬರ್ಬೋದು ಅದು ಕಂಪ್ಲೇಂಟು ಏನಮ್ಮ.
ಹಾಂ.
ಅವರು ನನ್ನ ಜೊತೆ ಮಾತಾಡಿರೋ ರೆಕಾರ್ಡು, ನನ್ನ ಜೊತೆ ಇರೋ ಫೋಟೋನೇ ಒಂದು ಇಟ್ಟಿದ್ದಾಳೆ.
ಹಾಂ.
ಈ ಕಡೆ ಇನ್ನೊಬ್ಬಂದು ಇಟ್ಟಿದ್ದಾಳೆ, ನಿಮ್ಮ ಮಗಂದು ಇಟ್ಟಿದ್ದಾಳೆ, ಇನ್ನೊಂದು ಐದಾರು ಜನದ್ದು ಇಟ್ಟಿದ್ದಾಳೆ.
ಹಾಂ. ಹಾಂ.
ಆ ಹುಡುಗರೆಲ್ಲ ಫೋನ್ ಮಾಡಿ ತಲೆ ತಿಂತಿದ್ದಾರೆ ಈಗ.
ಹ್ಞೂ. ಹಾಂ, ಯಾರನ್ನ?
ನನಗೆ.
ನಿನಗೆ?
ಹ್ಞೂ.
ಹಾಂ.
ಅವ್ರಿಗೆ ಬೈದು ಬೈದು ಸಾಕಾಗಿ ಹೋಗ್ತೈತೆ ನಂಗೆ ಅತ್ಲಾಗಿ.
ಹೋಗಪ್ಪ, ಏನು ತಲೆನೋವಪ್ಪ ಇದು.
ಇಲ್ಲ, ನಾನು ಕೊಟ್ಟಿದ್ದೀನಿ, ನಮ್ಮ ಅಮ್ಮ ತಾಯಿ ಕೊಟ್ಟಿದ್ದಾರೆ ಏನಮ್ಮ.
ಹಾಂ.
ಅದೊಂದು ಚೂರು ಡಿಕ್ಲೇರ್ ಮಾಡ್ಕೊಂಡು ಹೋಗ್ರಿ. ಇವರು ಮತ್ತೆ ನಾಳೆ ದಿನ ನಿಮ್ಮ ಬುಡಕ್ಕೆ ಬಂದ್ಬಿಡ್ತಾರೆ.
ಹ್ಞೂ, ನಮ್ಮ ಬುಡಕ್ಕೆ ಬಂದು ನಾನು ಬಿಟ್ಕೊಳಲ್ಲ.
ಬಂದೇ ಅಲ್ಲ, ಬಿಟ್ಕೊಳೋದಲ್ಲ ಇವರಿಗೆ.
ಅಲ್ಲಿ ಬೆಂಕಿ ಇಡ್ತೀನಿ ನಾನು.
ಅಮ್ಮ, ಇವರು ದೊಡ್ಡ ಇದು ಐತೆ, ಇದ್ರ ಸ್ಟೋರಿ ಬೇರೆನೇ ಐತೆ ಏನಮ್ಮ.
ಅವ್ರದ್ದು ಏನೋ ಇರಲಪ್ಪ, ನಮ್ಗೆ ಅವ್ರ ಸುದ್ದಿ ಬೇಕಿಲ್ಲ. ನಮ್ಮ ಸುದ್ದಿಗೆ ಬರೋಂಗಿಲ್ಲ ಅವ್ರು ಅಷ್ಟೇಯ.
ನಾನು ಬರ್ಸ್ಕೊಡ್ತೀನಿ ಬಾರಮ್ಮ.
ಯಾಕೆ ಗೊತ್ತೇನಪ್ಪ, ನಾವು ಅವತ್ತೇ ಕ್ಲಿಯರ್ ಮಾಡಿ ಅವತ್ತೇ ನಾನು ಮಾಡಿ ಬಂದಿದ್ದೀನಿ ನಾನು.
ನಂಗೆ ಗೊತ್ತು ಕಣಮ್ಮ, ಇಲ್ಲಿ ರೆಕಾರ್ಡ್ಸ್ ಇದಾವೆ ಕಣಮ್ಮ, ಎವಿಡೆನ್ಸು. ನಿಮ್ಮ ಹುಡ್ಗುಗ್ ಹೊಡೆದಿರೋದೆಲ್ಲ ಹೇಳಿದಾಳೆ ಅವಳು. ಆ ಗಿರಿ ಆ ಗೋಡನ್ನಲ್ಲಿ
ಹಾಂ, ಇವಾಗ ನಾನು ಹೋಗಿದ್ದು ಅವತ್ತೇ ಬಿಟ್ಟು ನಾವು ಬಂದ್ವಲ್ಲ ನಾವು.
ಗೋಡನ್ ಹತ್ರ ಇಟ್ಕೊಂಡು ಹೊಡೆದಿದ್ದು.
ಹ್ಞೂ, ಗೋಡನ್ ಹತ್ರ ಹೆಂಗೆ ಹೊಡೆದ್ಲ ಬೇವರ್ಸಿ ಮುಂಡೆ ಅವತ್ತು, ನನ್ನ ಮನ್ಸು ಹೆಂಗಿರಬೇಕು.
ಹ್ಞೂ, ನಿಮ್ಮ ಎದುರುಗಡೆ ರಕ್ಷಾಬಂಧನ ಮಾಡಿಸಿದ್ದು.
ಆ ಕುಳ್ಗೆಟ್ಟು ನನ್ನ ಮಗ ಹೆಂಗೆ ಹೊಡ್ದ ಅವನು, ಲೋಫರ್ ನನ್ನ ಮಗ ಅವನು.
ಅವನು ನನಗೇನಂತ ಹೇಳಿದಾನೆ ಗೊತ್ತಾ?
ಹಾಂ.
ಇಲ್ಲಿ ಅವ್ನು ಹೇಳಿರೋ ಲೆಕ್ಕಾಚಾರ ನಿಂಗೆಲ್ಲ ರೆಕಾರ್ಡ್ ಕಳಿಸ್ತೀನಿ.
ಹಾಂ.
ಏನಮ್ಮ, ವಾಟ್ಸಪ್ಪಲ್ಲಿ ಕಳಿಸ್ತೀನಿ ಇವ್ರ ಇತಿಹಾಸವ.
ಹಾಂ, ಕಳ್ಸವಲ್ಲ ರೆಕಾರ್ಡಿಂಗು.
ಸುಮ್ಮನೆ ನೋಡ್ರಿ ಏನಮ್ಮ, ನಿಮಗೂ ಬೇಕಾಗ್ತಿತ್ತು, ಯಾಕೆ ಅಂದ್ರೆ ನೀವು ಸೇಫ್ ಆಗ್ಬೇಕು ಇದರಲ್ಲಿ.
ಹಾಂ. ಹ್ಞೂ, ಮತ್ತೆ ಕಳ್ಸಪ್ಪ ಎಲ್ಲಾನ.
ಕರೆಕ್ಟ್ ಅಲ್ವೇ? ನಾನು ನಮ್ಮ ತಾಯಿ ಅಂತ ಹೇಳ್ತೀನಮ್ಮ, ಯಾಕೆಂದರೆ ನಿಮ್ದು ತಪ್ಪಲ್ಲ.
ಹ್ಞೂನಪ್ಪ, ಕಳ್ಸಪ್ಪ.
ನಮ್ಮ ಅಮ್ಮ ಹೇಳ್ತು, ಅವ್ರ ಮನೇನ ನೀಗ್ ಬಿಡ್ತಾಳೆ ಅವಳು, ಒಂಚೂರು ಹೇಳು ಅವ್ರಿಗೆ ಫೋನ್ ಮಾಡಿ ಅನ್ನೋತ್ತಿಗೆ ನಾನು ನಂಬರ್ ತಗೊಂಡು ಮಾಡಿದ್ದಮ್ಮ.
ಹಾಂ. ಹಾಂ.
ನಾನೆಲ್ಲ ಇಟ್ಕೊಂಡಿದ್ದೆ ನಂಬರ್ ಒಂದಲ್ಲ, ನಾನು ಅನ್ಬಾಕ್ಸ್ ಬಂದೆ ಅಮ್ಮ. ಆದರೆ ಇಷ್ಟೊತ್ತಿಗೆ ವಿಷ ಕುಡ್ದು ಯಾರೋ ಸತ್ತೋಗಿರೋರು.
ಹಾಂ.
ನಾನು ಜಡ್ಜ್ ಮುಂದೆ ಜಡ್ಜ್ಮೆಂಟೇ ಆಗಿದೆ ಆಲ್ರೆಡಿಯ.
ಹಾಂ. ವಿಷ ಕಸ ಕುಡಿಯಕ್ಕೆ ಹೋಗ್ಬೇಕಾ ಮುಂದೆಯಿಂದನ?
ಹ್ಞೂ, ನಾನು ಯಾಕಮ್ಮ ಅಂಥ ಕಿತ್ತೋದ ನನ್ನ ಮಗನಿಗೋಸ್ಕರ ಹಂಗೆ ಇದು ಮಾಡಕ್ಕೆ ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ.
ಮತ್ತೆ ಯಾವ ಕಿತ್ತೋದಳಿಗೆ ವಿಷ ಕುಡ್ದು ನಾವೇ ಸಾಯಿಸ್ಬೇಕು, ಅವಳನ್ನ ಸಾಯಿಸ್ಬೇಕು ನಾವು ಅಷ್ಟೇಯ.
ಈಗ ನೋಡು, ಈಗ ನೆಕ್ಸ್ಟು ಪಿಕ್ಚರ್ ನಿಮಗಿಟ್ಟಾರೆ.